ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಶೀರ್ಷಿಕೆಯನ್ನು ನೋಡಿ ಏನಪ್ಪ ಕುದುರೆ ಕತ್ತೆ ಅಂತೆಲ್ಲ ಕರಿತೀರಿ ಅಂತ ದಯವಿಟ್ಟು ನನ್ನನ್ನು ಆರೋಪಿಸಬೇಡ್ರಿ. ಯಾಕೆಂದರೆ ಈ ರೀತಿ ಕರೆದುಕೊಂಡವರು ಸ್ವತಃ RahulGandhi ಅವರೇ. ನಿಮ್ಗೆ ಈಗಾಗಲೇ ಇದ್ರ ಬಗ್ಗೆ ಹೇಳಿದ್ದೀನಿ. ಗುಜರಾತ್ನಲ್ಲಿ ಇವರೊಂದು ಸಭೆಯನ್ನು ಮಾಡಿದರು, ಕಾಂಗ್ರೆಸ್ಸಿನ ಸಭೆ. ಆ ಕಾಂಗ್ರೆಸ್ಸಿನ ಸಭೆಯಲ್ಲಿ ಈ ಮನುಷ್ಯ ಹೇಳಿದ್ದೇನು ಅಂದರೆ, ನಮ್ಮ ಕಾಂಗ್ರೆಸ್ಸಿನಲ್ಲಿ ಹೇಗಾಗ್ಬಿಟ್ಟಿದೆ ಅಂತಂದರೆ, ಎಲ್ಲಿ ರೇಸ್ ಇದೆಯೋ ಅಲ್ಲಿ ರೇಸ್ ಕುದುರೆಗಳನ್ನು ಬಿಡಲಿಕ್ಕಾಗೋದಿಲ್ಲ, ಬಿಡೋದಿಲ್ಲ ನಾವು. ನಮ್ಮಲ್ಲಿ ದಿಬ್ಬಣದ ಕುದುರೆಯನ್ನು ಓಡಿಸ್ತಾ ಇದ್ದಾರೆ. ಎಲ್ಲಿ ದಿಬ್ಬಣ ಇರುತ್ತೋ ಅಲ್ಲಿ ದಿಬ್ಬಣದ ಕುದುರೆ ಇರೋದಿಲ್ಲ, ಅದ್ರ ಬದಲು ರೇಸ್ ಕುದುರೆಯನ್ನು ಅದಕ್ಕೆ ಕಟ್ಟಿರ್ತಾರೆ. ಆಮೇಲೆ ಇಲ್ಲಿ ಬಂದಿರುವಂಥ ಸಭಿಕರು ಇದ್ದೀರಲ್ಲ, ಏನು ಕಾರ್ಯಕರ್ತರು ಬಂದಿರಲ್ಲ, ನಿಮ್ಮಲ್ಲಿ ಅರ್ಧ ಜನ ಭಾರತೀಯ ಜನತಾ ಪಾರ್ಟಿಯ ಖಬರಿಗಳಾಗಿ ಇಲ್ಲಿ ಬಂದಿದ್ದೀರಿ, ಜನತಾ ಪಾರ್ಟಿಗೋಸ್ಕರ ಕೆಲಸ ಮಾಡೋರು ಇದ್ದೀರಿ, ನೀವೆಲ್ಲ ಸ್ಲೀಪರ್ ಸೆಲ್ ಆಗಿ ಕೆಲಸ ಮಾಡ್ತಾ ಇದ್ದೀರಿ, ಕಾಂಗ್ರೆಸ್ಸಿನ ವಿರುದ್ಧವಾಗಿದ್ದೀರಿ ಅಂತ ಸ್ವತಃ ಪದಾಧಿಕಾರಿಗಳ ಸಭೆಯಲ್ಲಿ RahulGandhi ಹೇಳಿದರು. ಹೀಗೆ ಆರೋಪ ಮಾಡಿದಾಗ ಏನು ಮಾಡ್ಬೇಕಲ್ಲಿರುವಂಥ ಕಾಂಗ್ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಒಂದೋ ಎದ್ದು ನಿಂತು ಇದನ್ನು ವಿರೋಧಿಸಬೇಕು, ಪ್ರತಿಭಟಿಸಬೇಕು. ಏನು ನಾವು ಪಕ್ಷಕ್ಕೋಸ್ಕರ ಇಷ್ಟು ನಿಷ್ಠರಾಗಿದ್ದೀವಿ, ನಮ್ಮನ್ನು ಸುಮ್ಮ ಸುಮ್ಮನೆ ನೀವು ಈ ರೀತಿ ಆರೋಪಿಸ್ತಾ ಇದ್ದೀರಿ, ನಮ್ಮನ್ನು ಕುದುರೆ ಕತ್ತೆ ಅಂತೆಲ್ಲ ಕರಿತೀರಿ. ಎರಡನೇದಾಗಿ ನಾವು ಸ್ಲೀಪರ್ಸ್ ಎಲ್ಲೋ ಅಂತ ಹೇಳ್ತಾ ಇದ್ರಿ, ನಾವು ಪಕ್ಷಕ್ಕೋಸ್ಕರ ದುಡಿತಾ ಇದ್ದೀವಿ, ಬಿ ಜೆ ಪಿ ಪರವಾಗಿ ನಿಂತಿದ್ದೀವಿ ಅಂತ ಒಂದೇ ಒಂದು ಉದಾಹರಣೆ ಕೊಡ್ರಿ ಅಂತ ಯಾರಾದರೂ ಕೇಳಬೇಕಾಗಿತ್ತು. ಆದರೆ ಎಲ್ಲರೂ ಜೋರಾಗಿ ನಗ್ತಾರೆ, ಚಪ್ಪಾಳೆ ಹೊಡಿತಾರೆ. ಅಲ್ಲಿಗೆ ಇದು ಕುದುರೆ ಸಂತೆನಾ ಕತ್ತೆಯ ಸಂತೆಯ ಅನ್ನೋದನ್ನು ಆಲೋಚನೆ ಮಾಡಬೇಕು. ಒಂದು ವೇಳೆ ಇದು ಕುದುರೆಯ ಸಂತೆ ಆಗಿದ್ದರೆ ಅದರ ಪಾರುಪತ್ಯವನ್ನು ನೋಡ್ಕೋತಾ ಇರೋ ವ್ಯಕ್ತಿ ಕತ್ತೆ ಅಂತ ಖಚಿತಪಡಿಸ್ಕೋಬೇಕು. ಯಾಕಿಷ್ಟೆಲ್ಲ ಮಾತಾಡ್ತಾ ಇದ್ದೀನಿ, ಯಾಕೆ ಇದನ್ನು ಹೇಳಿದೆ ಅಂದರೆ, ಬಿಹಾರದಲ್ಲಿ ಈಗ ಚುನಾವಣೆ ನಡೀತಾ ಇದೆ ಸ್ವಾಮಿ. ಇನ್ನೇನು ಲಿಸ್ಟನ್ನು ಅನೌನ್ಸ್, ಡೇಟ್ ಅನೌನ್ಸ್ ಆಗಬೇಕು, ಅದಾದಮೇಲೆ ಲಿಸ್ಟ್ ಅನೌನ್ಸ್ ಆಗಬೇಕು. ನಿರಂತರವಾಗಿ RahulGandhi ಇನ್ನಿಲ್ಲದ ಹಾಗೆ ಬೈಕ್ನಲ್ಲಿ ರ್ಯಾಲಿ ಮಾಡ್ತಾ ಇದ್ದಾರೆ, ಪಾದಯಾತ್ರೆ ಅಂತಾರೆ, ಓಟ್ ಅಧಿಕಾರಿ ಯಾತ್ರ ಅಂತಾರೆ, ಓಟ್ ಚೋರಿ ಅಂತಾರೆ, ಏನು ಬೇಕದು ಮಾತಾಡ್ತಾ ಇದ್ದಾರೆ. ನಿಮಗೆ ಎಲ್ಲಿಯಾದರೂ ಕೂಡ ಕಾಂಗ್ರೆಸ್ಸಿನ ನಾಯಕರು ಯಾರಾದರೂ ಬಂದು ಬಿಹಾರದಲ್ಲಿ ಓಡಾಡಿದಂಥ ಒಂದೇ ಒಂದು ಉದಾಹರಣೆ ಸಿಗತ್ತಾ? ಸಿದ್ದರಾಮಯ್ಯ ಹೋಗಿ ಬಂದರು, ಡಿ ಕೆ ಶಿವಕುಮಾರ್ ಹೋಗಿ ಬಂದರು, ತಮಿಳುನಾಡಿನಿಂದ ಎಂ ಕೆ ಸ್ಟಾಲಿನ್ನು, ಹಿಂದಿ ಅಂದರೆ ಬದ್ಧ ವೈರಿ ಅಂತ ತಿಳ್ಕೊಂಡಂಥ ಮನುಷ್ಯ ಆತ ಬಂದು ಹೋದರು, AkhileshYadav ಬಂದು ಹೋದರು, ಎಲ್ಲರೂ ಬೇರೆ ಪಕ್ಷದವ್ರು ಬಂದರು. ಕಾಂಗ್ರೆಸ್ನವರು ಯಾರಾದರೂ ಕಾಂಗ್ರೆಸ್ಸಿನ ಚುನಾವಣೆಗಾಗಿ ಬಿಹಾರದಲ್ಲಿ ಓಡಾಡಿದ್ದು, ಪ್ರೊಪಗಾಂಡ ಮಾಡಿದ್ದು, ಚುನಾವಣಾ ಪ್ರಚಾರ ಮಾಡಿದ್ದು, ರ್ಯಾಲಿ ಮಾಡಿದ್ದು ನೋಡಿದ್ರ? ಒಬ್ಬರೇ ಒಬ್ಬರು ಬರಲಿಲ್ಲ. ಎಷ್ಟು ಜನರನ್ನು NarendraModi ಕಾಂಗ್ರೆಸ್ನವ್ರನ್ನ ಆಪರೇಷನ್ ಸಿಂಧೂರ್ ಮುಗಿದ ಮೇಲೆ ವಿದೇಶದ ನಿಯೋಗದಲ್ಲಿ ಬಳಸ್ಕೊಂಡ್ರು.
ಅದು ಸಲ್ಮಾನ್ ಖುರ್ಷಿದ್ ಇರಬಹುದು, ManishTiwari ಇರಬಹುದು, ShashiTharoor ಇರಬಹುದು, ಎಷ್ಟೊಂದು ಜನರನ್ನು ಕಾಂಗ್ರೆಸ್ಸಿನವ್ರನ್ನ ಬಳಸ್ಕೊಂಡ್ರು NarendraModi. ಆದರೆ ಕಾಂಗ್ರೆಸ್ಸಿನ ಪ್ರಭೃತಿಯಾಗಿರುವಂಥ ರಾಹುಲ್ ಗಾಂಧಿಗೆ ತನ್ನ ಪಕ್ಷದವ್ರನ್ನ ಬಳಸ್ಕೊಳ್ಬೇಕು ಅನ್ನುವಂಥ ಕನಿಷ್ಠ ವಿವೇಚನೆಯೇ ಇಲ್ಲ. ಮೊದಲು ಬಿಡ್ತಾರೆ ಪಪ್ಪು ಯಾದವ್ನಂಥವ್ರನ್ನ ಬಿಡ್ತಾರೆ. ಪಪ್ಪು ಯಾದವ್ನ ಯಾಕೆ ಕಳಿಸಿದೆ ಅಂತ ಅಲ್ಲಿಂದ ಲಾಲು ಯಾದವ್ ಗದರಿದ ತಕ್ಷಣ ಪಪ್ಪು ಯಾದವ್ ಆಡಿಕೊಂಡು ಕೂತ್ಬಿಡ್ತಾರೆ. ಇನ್ನು ಕನ್ಹಯ್ಯ ಕುಮಾರ್ನ ಕಳಿಸ್ತಾರೆ. ಈತ ಈಗಾಗಲೇ ಎರಡೆರಡು ಬಾರಿ ಸೋತಂಥ ವ್ಯಕ್ತಿ. ಆತ ಅಲ್ಲಿ ನಿರುದ್ಯೋಗ ಸಮಸ್ಯೆ, ಉದ್ಯೋಗ ಕೊಡಿ ಅಂತ ಆತ ರ್ಯಾಲಿ ಮಾಡ್ಲಿಕ್ಕೆ ಹೋಗ್ತಾರೆ. ಮೂರೇ ದಿವಸಕ್ಕೆ ಅದು ಬರ್ಖಾಸ್ತುಕೊಂಡು ಬಿಡುತ್ತೆ. ಇದೇನಾಗಿದೆ, ಇದೊಂದು ಅಲ್ಲೆಲ್ಲ ಕುದುರೆಗಳಿದ್ದಾವೆ ಅಂತ ಅಂದ್ಕೊಳ್ಳಿ ಕಾಂಗ್ರೆಸ್ಸಲ್ಲಿ. ಅದು ಗುಲಾಂ ನಬಿ ಆಜಾದ್ ಇರ್ಬೋದು, ಸಚಿನ್ ಪೈಲಟ್ ಇರ್ಬೋದು, ಮುಂಚೆ ಇದ್ದಂಥ ಜ್ಯೋತಿರಾದಿತ್ಯ ಸಿಂಧ್ಯಾ ಇರ್ಬೋದು, ಎಲ್ಲ ದೊಡ್ಡ ದೊಡ್ಡ ನಾಯಕರು ಕಾಂಗ್ರೆಸ್ನಲ್ಲಿ ಇದ್ದರು. ಕಾಂಗ್ರೆಸ್ ಏನು ಪೂರ್ತಿ ಈ ರೀತಿ ದಿವಾಳಿ ಆದುವಂಥ ಹಂತದಲ್ಲಿ ಏನಿರಲಿಲ್ಲ ಅದು. ಯಾವಾಗ ಈ ಕುದುರೆಗಳೆಲ್ಲ ಓಡುವಂಥ ಕುದುರೆಗಳಿದ್ವೋ ಆ ಸಂದರ್ಭದಲ್ಲಿ ಅವರ ಮೇಲೆ ಪಾರುಪತ್ಯ ಮಾಡಲಿಕ್ಕೆ, ಅಧಿಪತ್ಯಕ್ಕೆ ಒಂದು ಕತ್ತೆಯನ್ನು ತಂದು ನಿಲ್ಲಿಸಲಾಯಿತು. ಆ ಕತ್ತೆ ಯಾವುದು ರೇಸ್ ಕುದುರೆ ಅಂತ ಅದು ತೀರ್ಮಾನ ಮಾಡುತ್ತೋ ಅದು ದಿಬ್ಬಣದ ಕುದುರೆ ಆಗ್ತಾ ಇತ್ತು. ಯಾವುದು ದಿಬ್ಬಣದ ಕುದುರೆ ಅಂತ ಅನ್ಕೊಳ್ಳಾಗ್ತಾ ಇತ್ತೋ ಅದು ಕುಂಟು ಕುದುರೆ ಆಗಿರೋದು. ಕುದುರೆಗಳನ್ನು ನಿರ್ಧಾರ ಮಾಡುವುದರಲ್ಲಿ ಕತ್ತೆ ಫೇಲ್ಯೂರ್ ಆಗೋಯ್ತು. ಕತ್ತೆಗೆ ಕುದುರೆ ಮಹತ್ವ ಗೊತ್ತಿರೋದಿಲ್ಲ ಮತ್ತು ಕುದುರೆಯ ನಡತೆ, ಅದರ ಜೀನು, ಅದು ಹೇಗೆ ಅನ್ನೋದು ಗೊತ್ತಿರೋದಿಲ್ಲ. ಕತ್ತೆ ಕತ್ತೆಯನ್ನು ಅರಿಯಬಲ್ಲದೇ ವಿನಃ ಕುದುರೆಯನ್ನು ಅರಿಲಿಕ್ಕೆ ಆಗೋದಿಲ್ಲ. ಇನ್ನು ಕುದುರೆಗಳೇನು ಮಾಡಬೇಕು? ಕುದುರೆಗಳು ನೋಡಪ್ಪ, ನಮ್ಮ ಮೇಲೀಗ ಕುತ್ ಕತ್ತೆ ಸವಾರಿ ಮಾಡ್ತಾ ಇದೆ, ಕುದುರೆಯನ್ನು ಕುದುರೆ ಸವಾರ ಸವಾರಿ ಮಾಡಬೇಕು, ಇಲ್ಲ ಕುದುರೆಗಳನ್ನು ಕುದುರೆಯ ಇನ್ನೊಂದು ಕುದುರೆ ಪಾರುಪತ್ಯವನ್ನು ನೋಡ್ಕೋಬೇಕು. ಎರಡನ್ನು ಬಿಟ್ಟು ಈ ಕತ್ತೆ ನಮ್ಮನ್ನು ಆಳ್ತಾ ಇದೆ, ನಾವಿಲ್ಲಿ ಇರಬಾರ್ದು ಅಂತ ಒಂದು ತೀರ್ಮಾನ ಮಾಡಬೇಕು. ಇಲ್ಲ ಕುದುರೆಗಳೆಲ್ಲ ಸೇರಿ ಧ್ವನಿಯನ್ನು ಎತ್ತಬೇಕು. ಏನಾಯಿತು, ಎರಡು ಸಾವಿರದ ಹದಿನೇಳರಲ್ಲಿ ಗುಜರಾತ್ನಲ್ಲಿ ಗೆದ್ದು ಬಿಡುತ್ತೆ ಕಾಂಗ್ರೆಸ್ ಅನ್ನುವಂಥ ಒಂದು ನರೇಟಿವ್ ಸೃಷ್ಟಿಯಾಯಿತು. ಆ ರೀತಿಯ ವಾತಾವರಣನೂ ಇತ್ತು ಅವಾಗ. ಅವು ಪಾಟಿದಾರ ಆಂದೋಲನ ನಡೀತಾ ಇತ್ತು. ಆಮೇಲೆ ದೊಡ್ಡ ದೊಡ್ಡ ಲೀಡರ್ಗಳನ್ನ ಹಿಡ್ಕೊಂಬಂದು ಜಿಗನಾನಿ ಪಗನಾನಿ ಎಲ್ಲ ಬಂದು ಗುಜರಾತ್ನಲ್ಲಿ ದೊಡ್ಡ ಮಟ್ಟದ ಸೆನ್ಸೇಷನ್ ಮಾಡುವ ರೀತಿಯಲ್ಲಿ ಗುಜರಾತ್ ಚುನಾವಣೆಯಲ್ಲಿ ಓಡಾಡ್ತಾ ಇದ್ರು. NarendraModi ಅವರ ವರ್ಚಸ್ಸು ಗುಜರಾತ್ನಲ್ಲಿ ಕಡಿಮೆ ಆಗಿದೆ, ರಾಷ್ಟ್ರೀಯ ರಾಜಕಾರಣಕ್ಕೆ ಹೋಗಿದ್ದಾರೆ, ಹೀಗಾಗಿ ಈಗ ಕಾಂಗ್ರೆಸ್ ಗೆಲುವು ಬರುತ್ತೆ ಗುಜರಾತಲ್ಲಿ ಅಂತ ಒಂದು ವಾತಾವರಣ ಇತ್ತು. ಆ ಸಂದರ್ಭದಲ್ಲಿ ಕರ್ಕೊಂಬಂದು ರಾಹುಲ್ ಗಾಂಧಿನ, ಇದರ ಶ್ರೇಯಸ್ಸನ್ನು ರಾಹುಲ್ ಗಾಂಧಿ ಕೊಡಬೇಕು ಅಂತ ರಾಹುಲ್ ಗಾಂಧಿನ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿಬಿಡಲಾಯಿತು. ಮುಂಚೆ ಆತ ಕಾರ್ಯದರ್ಶಿಯಾಗಿದ್ದರು, ಅದಾದಮೇಲೆ ಉಪಾಧ್ಯಕ್ಷರಾಗಿದ್ದರು. ಈಗ ಪಟ್ಟ ಕಟ್ಟಬೇಕಲ್ಲ, ಪಟ್ಟ ಕಟ್ಟಲಿಕ್ಕೆ ಇವರು ಗಾಂಧಿ ಕುಟುಂಬದವರೇ ಇರ್ಬೇಕು, ಅದಕ್ಕೆ ಗಾಂಧಿ ಅನ್ನುವಂಥ ಸರ್ನೇಮ್ ಇರ್ಬೇಕು ಅದಕ್ಕೆ.
ತೊಗೊಂಡೋಗಿ ಇವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ಯಾವಾಗ ಕುದುರೆ ಮಾಳದಲ್ಲಿ ಈ ಸ್ಟಡ್ ಫಾರ್ಮ್ನಲ್ಲಿ ಕತ್ತೆ ಬಂದು ನಿಂತು ಕತ್ತೆ ಚುನಾವಣೆಯಲ್ಲಿ ಸೋಲಿಸ್ಬಿಡ್ತು. ಗುಜರಾತ್ನಲ್ಲಿ ಮತ್ತೆ ನರೇಂದ್ರ ಮೋದಿ ಅವರು ಗುಜರಾತನ್ನು ಗೆಲ್ಲಿಸಿಕೊಂಡು ಬರೋದ್ರಲ್ಲಿ ಯಶಸ್ವಿ ಆಗ್ಬಿಟ್ರು. ಅಲ್ಲಿಗೆ ಮುಗಿಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆ ಇತ್ತು. ಏನು ರಾಹುಲ್ ಗಾಂಧಿ ಅವರು ಓಡಾಟ ಅಂದರೆ ಓಡಾಟ, ಎಲ್ಲಿ ನೋಡಿದ್ರು ಓಡಾಟ. ಚೌಕಿದಾರ್ ಚೋರ್ ಹೈ, ಚೌಕಿದಾರ್ ಚೋರ್ ಹೈ, ರಫಾ ರಫೇಲ್ ಮೇ ತೀಸ್ ಹಜಾರ್ ಕರೋಡ್ ರೂಪಾಯಿ ಅನಿಲ್ ಅಂಬಾನಿ ಕೆ ಜೇಬ್ ಮೇ ಡಾಲಾ ಹೈ ಅಂತ ಇನ್ನೆಲ್ಲದ ಹಾಗೆ ನರೇಟಿವ್ ಮಾಡಿದರು. ಯಾವ ಮಟ್ಟಿಗೆ ನರೇಂದ್ರ ಮೋದಿ ಅವರು ಇದಕ್ಕೆ ಇದನ್ನು ಫ್ರಂಟ್ ಫುಟ್ಟಲ್ಲಿ ಆಡಿದ್ರು ಅಂದರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಇನ್ನೂರ ಎಂಬತ್ಮೂರು ಸೀಟ್ ಬಂದಂಥ ಭಾರತೀಯ ಜನತಾ ಪಾರ್ಟಿ ರಾಹುಲ್ ಗಾಂಧಿ ಕಾಂಗ್ರೆಸ್ಸಿನ ಅಧ್ಯಕ್ಷ ಆದ ಕೂಡಲೇ ಮುನ್ನೂರ ಮೂರು ಸೀಟ್ ಗೆದ್ದುಬಿಟ್ರು. ಚೌಕಿದಾರ್ ಚೋರ್ ಅನ್ಕೊಂಡಂಥ ವ್ಯಕ್ತಿ ಮುನ್ನೂರ ಮೂರು ಸೀಟು. ರಾಹುಲ್ ಗಾಂಧಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಹೇಳದೆ ಕೇಳದೆ ಓಡೋಗ್ಬಿಟ್ರು, ಹಿತ್ಲು ಬಾಗಿಲಿಂದ ಓಡೋಗ್ಬಿಟ್ರು. ಏ ನನ್ನ ಕಡೆ ಆಗಲ್ಲ, ನಾನಂತೂ ನಡ್ಸೋಕ್ಕೆ ಸಾಧ್ಯನೇ ಇಲ್ಲ, ನಾನು ಅಧ್ಯಕ್ಷನಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಗಲಾಟೆ ಮಾಡಿದರು. ಅದೇ ಸಂದರ್ಭದಲ್ಲಿ ಜಿ ಟ್ವೆಂಟಿ ತ್ರೀ ಆಯಿತು. ಜಿ ಟ್ವೆಂಟಿ ತ್ರೀಯಲ್ಲಿ ಭಾಳ ದೊಡ್ಡ ಮಟ್ಟದಂಥ ಏನು ಚರ್ನಿಂಗ್ ಶುರು ಆಯಿತು. ಚರ್ನಿಂಗ್ ಅಂದರೆ ಏನಪ್ಪ ಅಂತಂದರೆ, ಆಂತರಿಕ ಪ್ರಜಾಪ್ರಭುತ್ವ ಇರಬೇಕು, ಇದನ್ನು ಮುನ್ನಡೆಸುವಂಥ ಹೊಣೆಗಾರಿಕೆಯನ್ನು ತೆಗೆದುಕೊಳ್ಳಿಕ್ಕೆ ಲೀಡರ್ಶಿಪ್ ಬೇಕು. ತಿರ್ಗಾ ಮುರುಘಾ ಇದೇ ರಾಹುಲ್ ಗಾಂಧಿನ ಸೋನಿಯಾ ಗಾಂಧಿ ಇಟ್ಕೊಂಡು ನಾವು ನಡೆಸಲ್ಲ ಅಂತ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದರು. ಆವಾಗ ರಾಹುಲ್ ಗಾಂಧಿ ಮತ್ತೆ ವಾಪಸ್ ಬಾ ವಾಪಸ್ ಬಾ ಅಂತ ಸೋನಿಯಾ ಗಾಂಧಿ ಕರೆದ್ರು, ನಾನು ಬರಲ್ಲ ಅಂತ ಈತ ಎದ್ದು ಬಿದ್ದು ಓಡಿ ಹೋಗ್ಬಿಟ್ರು. ಗಾಂಧಿ ಕುಟುಂಬದವರು ಅಧ್ಯಕ್ಷರಾಗಿರಬಾರ್ದು ಅನ್ನುವಂಥ ಸಂದರ್ಭದಲ್ಲಿ ಹಂಗಾಮಿ ಅಧ್ಯಕ್ಷೆಯಾಗಿ ಸೋನಿಯಾ ಗಾಂಧಿ ಮತ್ತೆ ಮೂರು ವರ್ಷ ಇದ್ದರು. ಅದಾದಮೇಲೆ ಕುಂಟು ಕುದುರೆಯನ್ನು ಕರ್ಕೊಂಬಂದು ಅಧ್ಯಕ್ಷರು ಅಂತ ಕೂಡಿಸಿದರು. ಆತನಿಗೆ ಸರಿಯಾಗಿ ಹಿಂದಿ ಬರೋದಿಲ್ಲ, ಹೈದರಾಬಾದಿ ಉರ್ದು ಮಾತಾಡ್ತಾರೆ, ಚುನಾವಣೆಯಲ್ಲಿ ಸೋತ ಮುಂದೆ ಸೋತು ಹೋಗ್ತಾರೆ. ಯಾವ ಚುನಾವಣೆಯಲ್ಲಿ ಸೋತಿರುವಂಥ ನೈತಿಕ ಹೊಣೆಯನ್ನೇ ಹೊರೋದಿಲ್ಲ, ನೈತಿಕ ಜವಾಬ್ದಾರಿ ತೊಗೊಂಡು ರಾಜೀನಾಮೆ ಕೊಡ್ಬೇಕು ಅನ್ನುವಂಥ ಪ್ರಜ್ಞೆ ಇರಲಾರ್ದ ಮನುಷ್ಯ. ಒಂದು ಕುಂಟು ಕುದುರೆ ಇರಬೇಕು ಅಂತ ಕುಂಟು ಕುದುರೆ ಇಟ್ಕೊಂಡು ರಾಹುಲ್ ಗಾಂಧಿ ಎಲ್ಲ ಕಡೆ ಓಡಾಡ್ಲಿಕ್ಕೆ ಶುರು ಮಾಡ್ತಾರೆ. ಆದರೆ ಪಾರುಪತ್ಯವನ್ನು ತಾವೇ ತಮ್ಮ ಕೈಯಲ್ಲಿ ಇಟ್ಕೊಂಡಿರ್ತಾರೆ. ಯಾವಾಗಿಂಥ ಪರಿಸ್ಥಿತಿ ಬಂತು ಆವಾಗ ಗುಲಾಂ ನಬಿ ಆಜಾದ್ ಥರದವರು ಈತನ ಅತಿರೇಕವನ್ನು, ಈತನ ಹುಚ್ಚಾಟವನ್ನು, ಈತನ ಕತ್ತೆ ಮನಸ್ಥಿತಿಯನ್ನು ನೋಡಿ ಎಲ್ಲ ಕಡೆ ಸಂದರ್ಶನ ಕೊಟ್ಟು ಈತನಿಗೆ ಎಷ್ಟು ಡ್ಯಾಮೇಜ್ ಮಾಡಬೇಕು ಅಷ್ಟು ಡ್ಯಾಮೇಜ್ ಮಾಡಿ ಪಕ್ಷವನ್ನು ಬಿಟ್ಟು ಹೊರಟು ಹೋಗ್ತಾರೆ. ಅವರ ರಾಜಕೀಯ ಭವಿಷ್ಯವೇನು ಅದರ ಬಗ್ಗೆ ನಾವು ಆಲೋಚನೆ ಮಾಡೋದು ಬೇಡ. ಕಾಂಗ್ರೆಸ್ಗೆ ಏನಾಯಿತು ಅನ್ನೋದನ್ನು ಹೇಳ್ತೇನೆ. ಜ್ಯೋತಿರಾದಿತ್ಯ ಸಿಂಧಿಯಾ ಯಾರು ಮಧ್ಯಪ್ರದೇಶದಲ್ಲಿ ಭಾಳ ದೊಡ್ಡದಾದಂಥ ಶಕ್ತಿ, ಅಂಥ ವ್ಯಕ್ತಿ ಸರ್ಕಾರ ಇದ್ದ ಸರ್ಕಾರವನ್ನೇ ಕೆಡವಿ ಬಿಟ್ಟು ಭಾರತೀಯ ಜನತಾ ಪಾರ್ಟಿ ಸೇರಿ ಭಾಳ ದೊಡ್ಡ ನಾಯಕನಾಗಿ ಹೊರಹೊಮ್ಮತಾರೆ. ಇಷ್ಟೆಲ್ಲ ವಿಪ್ಲವಗಳಾದರೂ ಕೂಡ ಈ ಕತ್ತೆಗೆ ಕುದುರೆಗಳು ಯಾವುವು, ಯಾವ ಕುದುರೆ ರೇಸ್ ಕುದುರೆ, ಯಾವುದು ಕುಂಟು ಕುದುರೆ ಅನ್ನೋದ್ರ ಬಗ್ಗೆ ತೀರ್ಮಾನ ಮಾಡಲಿಕ್ಕೆ ಆಗೋದಿಲ್ಲ. ಪ್ರತಿ ಬಾರಿಯೂ ತಪ್ಪು ಮಾಡ್ತಾನೆ ಹೋಗತ್ತೆ. ತಪ್ಪು ಮಾಡಿದಾಗೆಲ್ಲ ಒಂದೋ ಚುನಾವಣಾ ಆಯೋಗದ ಮೇಲೆ ಹಾಕತ್ತೆ, ಇಲ್ಲ ಮತದಾರರ ಪಟ್ಟಿ ಮೇಲೆ ಹಾಕತ್ತೆ, ಇಲ್ಲ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಮೇಲೆ ಹಾಕತ್ತೆ, ಇಲ್ಲ ಹೇರಾಫೇರಿ ಆಗಿದೆ ಅಂತ ಹೇಳ್ಕೊಂಡು ಓಡಾಡಲಿಕ್ಕೆ ಶುರು ಮಾಡುತ್ತೆ. ಯಾವಾಗಲೂ ಯಾವುದೇ ಒಂದು ವಿಷಯವನ್ನು ನೀವು ಒಂದು ಸಲ ಹೇಳಿದರೆ ಜನ ಅನುಕಂಪದ ದೃಷ್ಟಿಯಲ್ಲಿ ಇದ್ದರೂ ಇರಬಹುದು ಅನ್ಕೋತಾರೆ. ಎರಡನೇ ಸಲ ಹೇಳಿದಾಗ ನಿಜಾನ ಸುಳ್ಳ ಅಂತ ಪರಾಮರ್ಶೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮೂರನೇ ಸಲ ಇದೇ ರೀತಿ ನೀವು ವಟ ವಟ ಅಂತ ಎಲ್ಲ ಕಡೆ ಬೊಗಳ್ಕೋತ ಓಡಾಡಿದರೆ ಜನ ಇದೊಂದು ಯೋಗ್ಯ ಇರಲಾರ್ದಂಥದ್ದು ಅಂತ ಕೈ ಬಿಟ್ಬಿಡ್ತಾರೆ. ರಾಹುಲ್ ಗಾಂಧಿಗೆ ಒಂದಲ್ಲ ಎರಡಲ್ಲ, ಮಹಾರಾಷ್ಟ್ರದ ಚುನಾವಣೆ ಕೈ ಕೊಡ್ತೀವಿ, ಹರಿಯಾಣದಲ್ಲಿ ಭೂಪೇಂದ್ರ ಹೂಡಾನಂತ ಕತ್ತೆಯನ್ನು ತೆಗೆದುಕೊಂಡು ಹೋಗಿ ಕುದುರೆ ಅಂತ ಭಾವಿಸ್ಬಿಟ್ರು. ಆತ ಅಪ್ಪ ಮಗನೇ ಹೋರಾಟ ಮಾಡಿಕೊಂಡು ಇಡೀ ಪಕ್ಷವನ್ನು ಹಾಳು ಮಾಡಿದರು. ಅದಾದಮೇಲೆ ಈಗ ಬಿಹಾರದ ಚುನಾವಣೆ ಬಂದಿದೆ. ಬಿಹಾರದ ಚುನಾವಣೆಯಲ್ಲಿ ಕುದುರೆಯನ್ನು ತಂದು ನಿಲ್ಲಿಸ್ಬೇಕಿಲ್ಲಿ, ಅದು ನಾಗಾಲೋಟದಲ್ಲಿ ಓಡಬೇಕು ಅನ್ನುವಂಥ ಪರಿಕಲ್ಪನೆ ಇಲ್ಲದೆ ಕತ್ತೆಗಳನ್ನು ಹುಡ್ಕೊಂಡು ಈ ಮನುಷ್ಯ ಓಡಾಡ್ತಾ ಇದ್ದಾರೆ. ಒಂದ್ಸಲ ತಮಿಳ್ನಾಡಿಗೆ ಹೋಗ್ತಾರೆ, ಒಂದ್ಸಲ ಕರ್ನಾಟಕದಿಂದ ಬರ್ತದೆ, ಮತ್ತೊಂದು ಕಡೆ ಕರ್ಸ್ಕೋತಾರೆ. ಅವರಿಂದ ಐದು ಪೈಸೆ ಚುನಾವಣೆಯಲ್ಲಿ ಲಾಭ ಆಗೋದಿಲ್ಲ. ಈ ಮಧ್ಯೆ ಬಾಯಿಗೆ ಬಂದ ಹಾಗೆ ಮಾತಾಡ್ಲಿಕ್ಕೆ ಶುರು ಮಾಡುತ್ತೆ ಪಾರಪತ್ಯ ವಹಿಸ್ಕೊಂಡಿರುವಂಥ ಕತ್ತೆ. ಏನಂತ ಹೇಳುತ್ತೆ, ಇಲ್ಲ ನೀವು ಹೋಗಿ ನೋಡಿ, ನೀವು ಅಮೇರಿಕಾದಲ್ಲಿ ಎಲ್ಲರೂ ಮಾತಾಡ್ತಾ ಇದ್ದಾರೆ ಓಟ್ ಚೋರ್ ಗದ್ದಿ ಚೋರ್ ಅಂತೇಳಿ ಹೇಳ್ತದೆ. ಇಂದ್ರ ಒಂದು ಕಡೆ ಹೇಳ್ತದೆ, ಆರು ವರ್ಷದ ಮಕ್ಕಳು ನನ್ನ ಕಿವಿಯಲ್ಲಿ ಬಂದು ಸಾವಿರ ಸಂಖ್ಯೆಯಲ್ಲಿ ಬಂದು ಹೇಳ್ತಾ ಇದ್ದಾರೆ ಓಟ್ ಚೋರ್ ಗದ್ದಿ ಚೋರ್ ಅಂತ ಹೇಳ್ತಾ ಇದ್ದಾರೆ ಅಂತದೆ. ಅಂದರೆ ಇಲ್ಲಿ ರೇಸ್ ನಡೀತಾ ಇದೆ, ಇಲ್ಲಿ ಕುದುರೆಗಳು ಬೇಕು, ಈ ಕುದುರೆಗಳನ್ನ ಇಟ್ಟರೆ ಮಾತ್ರ ನಾಗಾಲೋಟದಲ್ಲಿ ಓಡಿದರೆ ಈ ರೇಸನ್ನು ಗೆಲ್ಲಿಕ್ಕೆ ಸಾಧ್ಯ ಅನ್ನೋದು ಕತ್ತೆಗೆ ಅರ್ಥವೇ ಆಗೋದಿಲ್ಲ. ಆ ಕಡೆ ಅಶ್ವಮೇಧ ಕುದುರೆಯನ್ನು ಹತ್ಕೊಂಡು ಓಡ್ತಾ ಇರುವಂಥ NarendraModi ಅಲ್ಲಿ ಗಹಗಹಿಸಿ ನಗ್ತಾ ಇದ್ದಾರೆ. ಈ ಕತ್ತೆಯನ್ನು ನೋಡಿ ಒಳಗಿಂದೊಳಗೆ ಮುಸು ಮುಸು ನಗ್ತಾ ಇದ್ದಾರೆ. ಮತ್ತೊಂದು ಸಲ ವಿಷಾದದಿಂದ ಕಾಂಗ್ರೆಸ್ನಲ್ಲಿರುವಂಥ ಕುದುರೆಗಳೆಲ್ಲ ತಲೆ ತಗ್ಗಿಸಿಕೊಂಡು ಹುರುಳಿ ಕಾಳು ತಿನ್ಕೊಂಡು ಓಡಾಡ್ತಾ ಇದ್ದಾವೆ. ಇದು ಇವತ್ತಿರುವಂಥ ಕಾಂಗ್ರೆಸ್ಸಿನ ಪರಿಸ್ಥಿತಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.